ಮಾಡ್ತೇನೆ. ಆನಂದ್ ಎಸ್ ಪಡೆಯವರು ಒಂದು ವಿಶ್ವವಾಣಿಯ ಕಾರ್ಯಾಲಯವನ್ನು chittapurದಲ್ಲಿ ಪ್ರಾರಂಭ ಮಾಡಿದ್ದು ಸ್ವಾಗತ ವಿಚಾರ. ಯಾಕಂತ ಕೇಳಿದ್ರೆ, ಯಾವುದಾದ್ರೂ ಒಂದು ಲಿಖಿತವಾಗಿ ಸಂಬಂಧಪಟ್ಟವರು ಬರೆದು ಕೊಡಬೇಕಾದ್ರೆ ಬಂದು ಆ ಕಾರ್ಯಾಲಯಕ್ಕೆ ಒಂದು ಸುದ್ದಿಯನ್ನು ಸಂಗ್ರಹ ಮಾಡಿದಾಗ ಅವರಿಗೆ ಕೂಡ ಒಂದು ಸುದ್ದಿಯನ್ನು ಸರಳವಾಗಿ ಸಿಗ್ತದೆ. ಆ ಸರಳವಾಗಿ ಸಿಕ್ಕಂಥ ಸುದ್ದಿಯನ್ನು ಸವಿಸ್ತಾರವಾಗಿ ಮಾಡಲಿಕ್ಕೆ ಅವಕಾಶ ಕೊಟ್ಟಂತಾಗ್ತದೆ. ನಾನು ಇದಕ್ಕಿಂತ ಮುಂಚಿತವಾಗಿ ತಾಲೂಕಾ ಕಾರ್ಯಾಲಯವನ್ನು chittapurದಲ್ಲಿ ಮಾಡಿರಿ, ಅದಕ್ಕೆ ಸಂಬಂಧಪಟ್ಟ ಬಾಡಿಗೆ ಕೂಡ ನಾನು ಕೊಡ್ತೀನಿ ಅಂತ ಕೂಡ ಹೇಳಿದ್ದೆ. ಆದರೂ ಕೂಡ ಎಲ್ಲ ಸಂಘಟನೆ ಅಥವಾ ಅಂದರೆ ಯಾರು ಉಸ್ತುವಾರಿ ತೊಗೊಂಡಿರ್ತೀರಿ, ಇನ್ನು ವರದಿಗಾರ ಅಧ್ಯಕ್ಷರಾಗಿರ್ಬೋದು, ಕಾರ್ಯದರ್ಶಿಯಾಗಿರ್ಬೋದು, ಇನ್ನೂ ಕೂಡ ಈ ಪ್ರಾರಂಭ ಮಾಡಿಲ್ಲ ಅನ್ನೋ ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಈ ಎಲ್ಲ ವರದಿಗಾರರ ಒಂದು ಕಾರ್ಯಾಲಯವನ್ನು chittapurದಲ್ಲಿ ಹುಡುಕಾಡ್ರಿ. ಅದಕ್ಕೆ ಏನಾದರೂ ಸಂಬಂಧಪಟ್ಟಿದ್ದರೆ ನಾನು ಹೆಚ್ಚಿನ ಹೆಚ್ಚು ಸಹಾಯ ಮಾಡ್ತಕ್ಕಂಥ ಮುಂಚೆನೂ ಕೂಡ ಕೂಡ ಹೇಳಿದೆ, ಈಗಲೂ ಕೂಡ ನಾನು ಹೇಳ್ತೀನಿ. ಯಾಕಂದರೆ ಪ್ರತ್ಯೇಕ ಕಾರ್ಯಾಲಯಗಳಾಗಿರುವುದರಿಂದ ಒಬ್ಬರಿಗೆ ಒಂದು ಅನನುಕೂಲ ಆಗ್ಬೋದು, ಒಬ್ಬರಿಗೆ ಅನುಕೂಲ ಕೂಡ ಆಗ್ಬೋದು. ಒಂದೇ ಕಾರ್ಯಾಲಯದಲ್ಲಿ ಎಲ್ಲ ವರದಿಗಾರರು ಕೂಡ ಉಪಸ್ಥಿತಿದ್ದಾಗ ಸ್ವಲ್ಪ ಅನುಕೂಲ ಆಗ್ತದೆ ನನ್ನ ವೈಯಕ್ತಿಕ ಭಾವನೆ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ತಾವು ತಾಲೂಕು ಮಟ್ಟದ ಒಂದು ಕಾರ್ಯಾಲಯವನ್ನು ಪ್ರಾರಂಭ ಮಾಡಲಿಕ್ಕೆ ಸಹಕರಿಸಿ ಅಂತೇಳಿ ಮಾತಾಡಕ್ಕೆ ಅವಕಾಶ ಉದ್ದೇಶಕ್ಕೆ ಮಾತು.
ಅವರ ನೇತೃತ್ವದಲ್ಲಿ ವಿಶ್ವವಾಣಿ ಪತ್ರಿಕೆಯ ಈ ಕಾರ್ಯಾಲಯದ ಉದ್ಘಾಟನೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲ ಪೂಜ್ಯರು chittapurದ ಕಮಲೇಶ್ವರ ಮಠದ ಪೀಠಾಧಿಗಳಾದಂಥ ಪೀಠಾಧಿಪತಿಗಳಾದಂಥ ಸೋಮಶೇಖರ ಶಿವಾಚಾರ್ಯರ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮವನ್ನು ಸಲ್ಲಿಸುತ್ತಾ, ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಶೋಭೆ ತಂದಿರತಕ್ಕಂಥ ಹಿರಿಯರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಆತ್ಮೀಯರಾಗಿಂಥ ನಾಗರೆಡ್ಡಿ ಪಾಟೀಲ್ ಕರ್ದಾಳ್ ಅವರೇ, ಇನ್ನೋರ್ವ ಮಾಜಿ ಪುರಸಭೆ ಮಾಜಿ ಅನ್ನೋ ಬೇಡ, ಇನ್ನು ಮುಂದಿನ ಒಬ್ಬರು ಆಗತ್ತ ಪುರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಕಾಳಗಿ ಅವರೇ, ಭಾಳ ನೆಚ್ಚಿನ ಅಧಿಕಾರಿಗಳು, ದಕ್ಷ ಮತ್ತು ಒಳ್ಳೆಯ ಆಡಳಿತಗಾರಂಥ ನಮ್ಮ ಪುರಸಭೆಯ ಮುಖ್ಯಾಧಿಕಾರಂಥ ಮನೋಜ್ ಕುಮಾರ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಅನೇಕ ಎಲ್ಲ ಪತ್ರಕರ್ತ ಬಂಧುಗಳೇ ಮತ್ತು ಎಲ್ಲ ಹಿತೈಷಿಗಳೇ, ಈ ಒಂದು ಈಗ ನಾಗರೆಡ್ಡಿ ಪಾಟೀಲ್ ಅವರು ಹೇಳಿದಂಗೆ ಕಚೇರಿ ಇರುವುದು ಭಾಳ ಅವಶ್ಯ. ಯಾಕಂದ್ರೆ ನಮಗೇನೋ ಹೇಳಿಕೆ ಕೊಡ್ಬೇಕಾಯ್ತಂದ್ರೆ ನಿಮ್ಮನ್ನು ಹುಡ್ಕೊಂಡು ನಾವು ಹೋಗ್ಬೇಕಾಗ್ತದೆ. ನೀವು ಪತ್ರಿಕೆದಾಗ ಹೇಳಿಕೆ ಕೊಡ್ಬೇಕಾಯ್ತಂದ್ರೆ ಆ ಪತ್ರಿಕೆ ಎಲ್ಲಾರು ಅಂತ ಹೇಳಿಕೆ ಹುಡ್ಕೊಂಡು ನೀವು ಹೋಗ್ಬೇಕಾಗ್ತದೆ. ಅದು ಇದು ತತ್ವದ ಆಲಕತ್ತಿತ್ತು. ನಿಮ್ಮನ್ನು ಹುಡುಕ್ಬೇಕಾಯ್ತು, ಫೋನಾಗೆ ಹುಡುಕ್ಬೇಕಾಗಿತ್ತು. ನನಗೆ ಮೂರು ಗಂಟೆಗೆ ಫೋನ್ ಮಾಡ್ಯಾರ ಅವರು. ಇಲ್ಲಿ ಕಾರ್ಯಾಲಯ ಉದ್ಘಾಟನೆ ನಾನು ಏನೋ ಅದ್ರಾಗ ಎತ್ತಿಲ್ಲ, ಈಗೂ ಕೂಡ ಬಂದಿದ್ದು ಬಂದಾಗ ಮತ್ತೆ ಬಂತು. ಬಹುಶಃ ಪತ್ರಕರ್ತರು ಕರೆಯಾದ ಮ್ಯಾಗ ನಾನು ಅವಾಯ್ಡ್ ಮಾಡ್ಲಿಕ್ಕೆ ಬರಲ್ಲ ಪರಿಸ್ಥಿತಿ.
ನೀವು ಕೆಲಸ ಒತ್ತಡ ಇದ್ದರೂ ಕೂಡ ಈ ಒಂದು ಈ ಪತ್ರಕರ್ತರಿಗೆ ಎಲ್ಲ ದೃಷ್ಟಿಯಿಂದ ಈಗ ನಾಗರೆಡ್ಡಿ ಪಾಟೀಲ್ ಹೇಳಿದರು ಸ್ವಾಗತವಾದಂಥ ವಿಷಯ. ಪತ್ರಕರ್ತರು ಬೆಳಿಬೇಕಾಯ್ತು, ಒಂದು ಪತ್ರಿಕೆ ತೆಗಿಬೇಕಾಯ್ತು, ಒಬ್ಬ ನಾಟಕಕಾರ ನಾಟಕ ಮಾಡಬೇಕಾಯ್ತು, ಅದ್ರ ಹಿಂದೆ ಎಷ್ಟು ತೊಂದರೆ ಅನ್ನೋದು ಆ ಕ್ಷೇತ್ರದಾಗ ಇದ್ದರಿಗೆ ಗೊತ್ತಾಗ್ತದೆ. ಈ ಪತ್ರಕರ್ತರು ಅದಾರ, ಪತ್ರಿಕೆ ನಡೆಸೋದಾಗಲಿ ಕಚೇರಿ ತೆರೆಯೋದಾಗಲಿ ಅವು ಮುಂದೆ ಮಾರಾಟ ಆಗೋದು, ಓದುಗರ ಸಂಖ್ಯೆ ಎಷ್ಟಾಗ್ತವೆ ಎಲ್ಲ ತೊಂದರೆ ಇರ್ತದೆ. ಅಂಥದ್ರಲ್ಲಿ ಕೂಡ ಬೆಳೆದಂಥ ಒಂದು ಮತ್ತು ಒಂದು ಸಮಾಜದಲ್ಲಿ ತಮ್ಮದೇ ಗುರುತಿಸ್ಕೊಂಡಂಥವ್ರು ಬೆಂಬಲ ಇದ್ದರೆ ನಿಮಗೆ ನಿಜಕ್ಕೂ ಕೂಡ ಅದು ಒಂದು ಆಸ್ತಿ ಇದ್ದಂತೆ. ನಾಗರೆಡ್ಡಿ ಪಾಟೀಲರು ಏನು ಪಾರ್ಟಿ ಕಿರಾಯ ಕೊಡ್ತಾರೋ ಗೊತ್ತಿಲ್ಲ, ಅದು ಮತ್ತೆ ಬೇರೆ. ನೀವು ಕೊಟ್ಟಂಥ ಪೇಪರ್ಗಳಿಗೆ ರೂಪಾಯಿ ಕೊಡ್ತಾರೋ ಅದು ಗೊತ್ತಿಲ್ಲ, ಅದು ನಿಮ್ಗೆ ನಿಮ್ಗೆಲ್ಲ ಕಿರಾಯ ಕೊಡ್ತಾರಲ್ಲ ಅದು ದೊಡ್ಡ ಮತ್ತು ಸ್ವಾಗತ, ನಿಮ್ಗೆ ಧೈರ್ಯ ಕೊಡ್ತಾರೆ. ಆ ಒಂದು ವಿಷಯ ಭಾಳ ಸ್ವಾಗತವಂಥ ವಿಷಯ. ಅದಕ್ಕೆ ಅಂಥ ಒಂದು ದಾನಿಗಳು ಮತ್ತು ತಮ್ಮ ಬೆಂಬಲದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ನಮ್ಮ chittapurದಲ್ಲಿ ಇದ್ದಾಗ ಪತ್ರಿಕೆಗಳು ಬೆಳೆಯಲಿ. ಒಂದೇ ಪತ್ರಕರ್ತರಿಗೆ ಈ ಮಾತು ಹೇಳೋದೇ, ಪತ್ರಕರ್ತ ಇವತ್ತು ವಿಶ್ವವಾಣಿಯಲ್ಲಿ ಬಂದಂಥ ವಿಷಯ ಏನಾದಂತ ಕೇಳೋದಕ್ಕಿಂತ ಎಷ್ಟು ಸತ್ಯಾಂಶ ಅದ ಇದ್ರೊಳಗೆ. ಯಾರಿಗೂ ಹೊಗಳಿಕ್ ಬೇಕಾಗಿಲ್ಲ, ಏನಾದರೂ ಖುಷಿ ಮಾಡೋಕ್ಕೆ ಬರಿಬೇಕಂಥದ್ದಲ್ಲ, ಇದ್ದದ್ದನ್ನು ಸಮಾಜದ ಅಂಕುಡೊಂಕುಗಳನ್ನ ತಿರ್ತಕ್ಕಂಥ ವಿಷಯ. ಇಂಥ ರಾಜಕಾರಣಿಗಳು ಏನೋ ತಪ್ಪು ಮಾಡ್ತಾರೆ, ಬೇದಿಗೆ ಹಾಕಿ ಸೀದಾ ಮಾಡ್ತಕ್ಕಂಥ ವಿಷಯಗಳು ಅದು ಬರಿಬೇಕಾಗ್ತದೆ. ಅಂತ ಒಂದು ದಿಟ್ಟತನದ ನೀವು ಪತ್ರಕರ್ತರಾಗಬೇಕಾಗ್ತದೆ. ಯಾಕಂದರೆ ರವಿ ಬೆಳಗ್ಗೆ ಅವರು ಸ್ವಲ್ಪ ಸಮೀಪನ ಹೋಗಿ ನೋಡಿದ ಮನುಷ್ಯ ನೀವು ಭಾಳ ತೊಂದರೆ ಅನುಭವಿಸ್ಬೇಕಾಗ್ತದೆ ಸಮಾಜದಲ್ಲಿ. ಕೆಲವು ವಿಷಯಗಳು ಕೈ ತಗೊಂಡಾಗ ಈಗ ಸ್ನೇಹಮಯಿ ಕೃಷ್ಣನ್ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಂದ್ರೆ ವಾಪಸ್ ಬರಾಕತ್ತಿಲ್ಲ, ಏನೋ ಒಂದು ತೊಂದರೆಗಳು ಬರ್ತಾವೆ. ಅದಕ್ಕೆ ಒಂದು ನಮ್ಮ ಸಂವಿಧಾನದಲ್ಲಿ ಸ್ವಾತಂತ್ರ್ಯ ಅಂತ ಕೊಟ್ಟದ್ದು ಮೊದಲನೇ ವಾಕ್ ಸ್ವಾತಂತ್ರ್ಯದವರಿಗೆ ಪತ್ರಿಕಾ ಸ್ವಾತಂತ್ರ್ಯ. ಪತ್ರಿಕೆಗಳಲ್ಲಿ ನೀವು ಬರೀಬೇಕು, ನಿರ್ಭಯವಾಗಿ ಬರಿಬೇಕು. ನಿಜಕ್ಕೂ ಕೂಡ ನಿಮ್ಗೆ ಎಲ್ಲ ರಕ್ಷಣೆ ಇದೆ, ಸಂವಿಧಾನಬದ್ಧವಂತ ರಕ್ಷಣೆ, ಕಾನೂನು ರಕ್ಷಣೆ. ಸಂದರ್ಭ ಬಂದಾಗ ನೀವು ಎಲ್ಲಿಯಾದರೂ ಹೋಗ್ತೀನಿ ಎಪಿಸೋಡ್ ಮಾಡ್ತಂದ್ರೆ ನೀವು ಪತ್ರ ಪೊಲೀಸರು ಸಹಾಯ ಕೂಡ ತಗೊಳ್ಬೋದು. ಅಂಥ ಒಂದು ಅವಕಾಶಗಳು ನಿಮ್ಮಲ್ಲಿರ್ತವೆ. ಅದಕ್ಕೋಸ್ಕರ ದಿಟ್ಟ, ನೇರ ಮತ್ತು ಏನು ನಮ್ಮ ಜಾಲ ನಮ್ಮದು, ಬಲ ನಿಮ್ಮದು ಅಂತೇಳಿ ನಾವು ನೋಡ್ತೀವಲ್ಲ, ಅಂಥ ಒಂದು ಪತ್ರಿಕೆ ನಿಮ್ಮದು ಹೊರಹೊಮ್ಮಲಿ. ನಿಮ್ಮ ಪತ್ರಿಕೆ ಬೆಳೀಲಿಕ್ಕೆ ನಮ್ಮ ನಾಗರೆಡ್ಡಿ ಪಾಟೀಲ್ ಅದನ್ನು ಸರ್ವರು ಕೂಡ ಸಹಕಾರ ಮಾಡ್ತಾರೆ. ಮತ್ತು ಪೂಜ್ಯರು ಕೂಡ ಇಲ್ಲಿ ಎಲ್ಲ ಲೋಕಲ್ ಇರ್ತಾರೆ, ನಿಮ್ಮೆಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸ್ತಾರೆ, ಶೋಭೆ ತರ್ತಾರೆ, ಎಲ್ಲ ರೀತಿಯಿಂದ ಪ್ರೋತ್ಸಾಹ ನಾವು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ.
ಖುಷಿ ಪಡುವಂಥ ಒಂದು ಸಂಗತಿ. ಈ ಕಾರ್ಯಾಲಯದ ಉದ್ಘಾಟನೆಯ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ನಮ್ಮವರೇ ಆದ ನಾಗರೆಡ್ಡಿ ಪಾಟೀಲ್ ಕರ್ದಾಳ್ ಅವರಿಗೂ, ಚಂದ್ರಶೇಖರ್ ಔಂಟಿ ಸಾಹೇಬರಿಗೂ, ನಮ್ಮ ಮಲ್ಲಿಕಾರ್ಜುನ್ ಕಾಳಗಿ ಪುರಸಭೆ ಅಧ್ಯಕ್ಷರಿಗೂ, ಅಧಿಕಾರಿಗಳಿಗೂ, ಯಾವತ್ತೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಸಮಸ್ತ ನನ್ನ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು.
ಇಲ್ಲಿಯವರೆಗೆ ನಾಗರೆಡ್ಡಿ ಪಾಟೀಲ್ ಕರ್ದಾಳವರಾಗಲಿ, ಚಂದ್ರಶೇಖರ್ ಔಂಟಿಯವರಾಗಲಿ ಬಹಳ ಮಾರ್ಮಿಕವಾಗಿ ಅವರು ಮಾತನಾಡಿದ್ದಾರೆ. ಇವತ್ತು ಮೂರು ಅಂಗಗಳಲ್ಲಿ ಇನ್ನೊಂದು ಅಂಗ ಬಹಳ ಮುಖ್ಯವಾಗಿರುವಂಥದ್ದೇ ನಾಲ್ಕನೇ ಅಂಗ, ಅದು ಪತ್ರಿಕಾ ರಂಗ. ಇವತ್ತು ಬಹಳ ಅವಶ್ಯವಾಗಿರುವಂಥ ರಂಗ. ಯಾಕಂದರೆ ಇವತ್ತಿನ ದಿನಮಾನದಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತವೆ, ಏನೇನೋ ನಡೀತಾ ಇದ್ದಾವೆ, ಅಂಥವುಗಳೆಲ್ಲವನ್ನೂ ಕೂಡ ಹಿಡಿದು ಹೊರತರಗೆ ಹೊರಗೆ ತಂದು ಜಗತ್ತಿಗೆ ತೋರಿಸುವಂಥ ಕೆಲಸ ಯಾವುದಾದ್ರೂ ಮಾಡ್ತಿದ್ರೆ ಅದು ಪತ್ರಿಕಾ ರಂಗ ಮಾಡ್ತಾ ಇದೆ ಅನ್ನುವಂಥದ್ದನ್ನು ಬಹಳ ಸಂತೋಷದಿಂದ ಹೇಳಬೇಕಾಗ್ತದೆ. ನೋಡ್ರಿ, ಇವತ್ತು ನಿಮಗೊಂದು ಹೆಸರಿದೆ, ಏನಂತ ಕೇಳಿದರೆ ಪತ್ರಿಕಾ ಕರ್ತರು ಅಂತ ಹೇಳಿ. ಬಹುಶಃ ಈ ಹೆಸರನ್ನು ನಾವು ಬಹಳ ಗಮನ ಇಟ್ಟು ಕೇಳಬೇಕು. ಬಹಳ ದೊಡ್ಡ ಹೆಸರು ಬಹುಶಃ ಯಾರಿಗೂ ಇಲ್ಲ ಈ ಜಗತ್ತಿನಲ್ಲಿ. ಪತ್ರಿಕಾ ಕರ್ತರು ಅನ್ನುವಂಥದ್ದು ಎಷ್ಟು ದೊಡ್ಡದಿದೆ ಅಂತ ಕೇಳಿದರೆ, ಈ ಜಗತ್ತನ್ನು ಸೃಷ್ಟಿ ಮಾಡಿರುವಂಥ ಭಗವಂತನಿಗೆ ಏನಂತೀವಿ ನಾವು? ಸೃಷ್ಟಿಕರ್ತ ಅಂತ ಕರಿತೀವಿ ಅವನಿಗೆ, ಸೃಷ್ಟಿಕರ್ತ ಅಂತ ಕರಿತೀವಿ. ಅವನಿಗೆ ಬಿಟ್ಟರೆ ಎರಡನೇದು ಯಾರಿಗಾದರೂ ಕರ್ತ ಅನ್ನುವಂಥ ಹೆಸರು ಯಾರಿಗಾದ್ರೂ ಇದ್ರೆ ಅದು ಪತ್ರಿಕಾ ಕರ್ತ ಅನ್ನುವಂಥ ಹೆಸರು ಅದು ಪತ್ರಿಕಾ ರಂಗದವರಿಗಿದೆ ಅಂದಾಗ ಅದರ ಜವಾಬ್ದಾರಿ ಎಷ್ಟಿದೆ ಅನ್ನುವಂಥದ್ದನ್ನು ಭಗವಂತ ಈ ಜಗತ್ತನ್ನೇ ಕಾಪಾಡಿದರೆ ಜಗತ್ತಿನೆಲ್ಲ ಆಗುವಂಥ ಆಗು ಹೋಗುಗಳನ್ನು ಅವುಗಳನ್ನು ಕಂಡು ಹಿಡಿದು ಯಾವುದು ಸತ್ಯ ಯಾವುದು ಅಸತ್ಯ ಅನ್ನುವಂಥದ್ದನ್ನು ಜನರ ಮುಂದೆ ಇಡುವಂಥ ಕೆಲಸ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದವರು ಮಾಡುವಂಥದ್ದು ಬಹಳ ಅವಶ್ಯ ಇದೆ. ಇವತ್ತು ಏನೇನೋ ಕೆಲವು ಬಹಳಷ್ಟು ಸುಳ್ಳುಗಳು ಕೂಡ ಬರೀತಾರೆ. ಆ ಸುಳ್ಳುಗಳಿಗೆ ಗಮನ ಕೊಡದೆ ಯಾವುದು ಸತ್ಯ, ಸತ್ಯಾಂಶ ಎಲ್ಲಿದೆ ಅನ್ನುವಂಥದ್ದನ್ನು ಕಂಡುಹಿಡಿದು ಅದನ್ನು ಎಷ್ಟು ಬರೆದರೂ ಕೂಡ ಕಡಿಮೆ. ಅಂಥ ಕೆಲಸವನ್ನು, ಸತ್ಯಾಂಶವನ್ನು ಇವತ್ತು ಬರೆಯೋದು ಬಹಳ ಮುಖ್ಯ ಇರ್ತದೆ. ಅಂಥ ಕೆಲಸ ಆ ಪತ್ರಿಕಾ ರಂಗದ ಇರ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನಮ್ಮ ನಾಗರೆಡ್ಡಿ ಪಾಟೀಲ್ ಅವರು ಒಂದು ಮಾತನ್ನು ಹೇಳಿದರು. ನಾನು ಎಂದೋ ಹೇಳಿದ್ದೆ, ಒಂದು ತಾಲೂಕಾ ಕಾರ್ಯಾಲಯ, ಪತ್ರಿಕಾ ಕಾರ್ಯಾಲಯ ಉದ್ಘಾಟನೆ ಆಗಬೇಕು ಅಂತ ಹೇಳಿದ್ದೆ, ಅದು ಇನ್ನೂವರೆಗೂ ಆಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಅದು ಕೂಡ ಮುಂಬರುವ ದಿನಗಳಲ್ಲಿ ಎಲ್ಲ ನಮ್ಮ ಪತ್ರಿಕಾಕರ್ತರು ಕೂಡಿ ತಾಲೂಕಾ ಒಂದು ಪತ್ರಿಕಾ ಕಾರ್ಯಾಲಯ ಉದ್ಘಾಟನೆ ಆದಾಗ ಎಲ್ಲರ ಮನಸ್ಸಿಗೆ ಖುಷಿ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಅನಂತು ದೇಶಪಾಂಡೆ ಅವರು ತಾವು ಸ್ವಂತ ವಿಶ್ವವಾಣಿ ಅಂತಂದ್ರೆ ಇದು ಬಹಳ ಹಳೆಯ ಪತ್ರಿಕೆ. ಇದು ವಿಶ್ವವಾಣಿ ಅಂತಂದ್ರೆ ನಾವು ಹುಬ್ಬಳ್ಳಿಯಲ್ಲಿ ಓದ್ತಿರ್ಬೇಕಾದ್ರೆ ಬಹುಶಃ ಪಾಟೀಲ್ ಪುಟ್ಟಪ್ಪನವರು ಒಂದು ಪತ್ರಿಕೆ, ಬಹುಶಃ ವಿಶ್ವವಾಣಿ ಅವ್ರದೇ. ಹಾ, ಬಹುಶಃ ನಾನು ಓದುವಾಗ ಈ ಪತ್ರಿಕೆಯನ್ನ ನೆನಪಿತ್ತು. ವಿಶ್ವವಾಣಿ ಸಂಪಾದಕರು ಪಾಟೀಲ್ ಪುಟ್ಟಪ್ಪನವರು ಇದ್ರು. ಇನ್ನೊಂದು ಪತ್ರಿಕೆ ಬರ್ತಾ ಇತ್ತು, ಅವರು ಬಹಳ ದಿಟ್ಟ ಹೋರಾಟಗಾರ ಅಂತಂದ್ರೆ ಅದು ಪಾಟೀಲ್ ಪುಟ್ಟಪ್ಪ, ಇನ್ನೊಬ್ಬರು ರವಿ ಬೆಳಗೆರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವ್ರದ್ದು ಇನ್ನೊಂದು ಪತ್ರಿಕೆ ಬಹಳ ಸುಂದರವಾಗಿ ಹೊರ ಬರ್ತಾ ಇತ್ತು. ಯಾವುದು ಅಂತ ಕೇಳಿದ್ರೆ ಪ್ರಪಂಚ ಅನ್ನುವಂಥದ್ದು. ಪ್ರಪಂಚ ಪ್ರಪಂಚ ಪಾಟೀಲ್ ಪುಟ್ಟಪ್ಪನವ್ರದ್ದು ಪ್ರಪಂಚ ಅನ್ನುವಂಥ ಪತ್ರಿಕೆಯು ಕೂಡ ಇವತ್ತಿದೇನೋ ಇಲ್ಲೋ ಗೊತ್ತಿಲ್ಲ. ನಾವು ಹುಬ್ಬಳ್ಳಿಯಲ್ಲಿ ಅಭ್ಯಾಸ ಮಾಡ್ತಿರ್ಬೇಕಾದ್ರೆ ಈ ವಿಶ್ವವಾಣಿ ಪತ್ರಿಕೆಯನ್ನು ಓದ್ತಾ ಇದ್ದೀವಿ, ಅದರ ಜೊತೆಗೆ ಪ್ರಪಂಚ ಅನ್ನುವಂಥ ಪತ್ರಿಕೆಯು ಕೂಡ ಓದ್ತಾ ಇದ್ದೀವಿ.
ಬಾ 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 ಪತ್ರಿಕೆ. ಫಸ್ಟ್ ಫಸ್ಟ್
ಅಂಥ ಪತ್ರಿಕೆಗಳು ಇವತ್ತಿನ ದಿನಮಾನಕ್ಕೆ, ಅಂಥ ಪತ್ರಕರ್ತರು, ಅಂಥ ಸಂಪಾದಕರು ಕೂಡ ಇವತ್ತಿನ ದಿನಮಾನಕ್ಕೆ ಬಹಳ ಅವಶ್ಯ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ, ಇಲ್ಲಿ ನಮ್ಮ ಚಿತ್ತಾಪುರದಲ್ಲಿರುವಂಥ ಎಲ್ಲ ಪತ್ರಿಕಾಕರ್ತರು ಕೂಡ ಅಷ್ಟೇ ಜಾಣಮತೆಯಿಂದ, ಅಷ್ಟೇ ವಿದ್ವತ್ತದಿಂದ, ಅಷ್ಟೇ ಜಾಗರೂಕತೆಯಿಂದ ಅವರು ಪತ್ರಿಕೆಗಳನ್ನು ಸಂಪಾದಕರನ್ನು ಮಾಡಿ ಆ ಪ್ರಕಟ ಮಾಡುವಂಥ ಕೆಲಸ ನಮ್ಮ ಪತ್ರಿಕಾ ಮಾಧ್ಯಮದವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ.
ವೀರಪ್ಪನದ ಹಾಕ್ಸಿದ್ರೆ.
ಇವತ್ತು ಈ ಕಾರ್ಯಾಲಯ ನಮ್ಮ ಅನಂತು ದೇಶಪಾಂಡೆ ಅವರು ನಿನ್ನೆ ನಾವು ಅಲ್ಲಿ ಒಂದು ಶರಣ ಬಸವೇಶ್ವರ ಗುಡಿಗೆ ಚಾಲನೆ ಕೊಡ್ಲಿಕ್ಕೆ ಹೋದಾಗ ನಮ್ಮ ಮಂಜುಸ್ವಾಮಿ ಆಗಲಿ ಅವರು ಕೂಡಿಕೊಂಡು, ಇಲ್ರಿ ಮುತ್ತೇರೆ ನೀವು ನಾಳೆ ಬರಬೇಕು ಅಂತ ಮುಂಜಾನೆ ಇಟ್ಟಿದ್ರು. ಅದು ನಾವು ಮುಂಜಾನೆ ಸ್ವಲ್ಪ ಖಾಲಿ ಇರದೇ ಇರೋಣ. ಇದು ಎಷ್ಟನೇ ಕಾರ್ಯಕ್ರಮ ನಮಗಂದ್ರೆ ಐದನೇ ಕಾರ್ಯಕ್ರಮ ಇದು. ಅಂದ್ರೆ ಒಂದು ಮುಂಜಾನೆ ಮಠ ಬಿಟ್ಟವರು ಇವತ್ತಿದು ಉದ್ಘಾಟನೆ ಮಾಡೋ ಐದನೇ ಕಾರ್ಯಕ್ರಮ. ಬಂಕೂರು, ಶಹಾಬಾದು ನಮ್ಮ ಮಠದಲ್ಲಿ ಹೀಗೆ ಅನೇಕ ಕಾರ್ಯಕ್ರಮಗಳು ಇರೋಣದ್ರಿಂದ ಇಲ್ಲಪ್ಪ ಮುಂಜಾನೆ ಬೇಡ, ನಾಲ್ಕೈದು ಗಂಟೆ ಕಿಡ್ರಿ ನಾನು ಬರ್ತೀನಿ ಅಂತ ಹೇಳಿದೆ. ಆ ಮಾತಿಗೆ ಒಪ್ಕೊಂಡು ಅವರು ಸಂಜೆ ಸಮಯಕ್ಕೆ ಒಳ್ಳೆಯ ಸಮಯಕ್ಕೆ ಈ ಒಂದು ಕಾರ್ಯಾಲಯ ಉದ್ಘಾಟನೆ ಮಾಡಿದ್ದು ನಮಗೂ ಕೂಡ ಬಹಳ ಖುಷಿ ಇದೆ. ಈ ಕಾರ್ಯಾಲಯ ಇನ್ನೂ ಹೆಚ್ಚೆಚ್ಚಿನ ರೀತಿಯೊಳಗೆ ಬೆಳೆದು ವಿಶ್ವಕ್ಕೆ ಒಂದು ಹೆಸರನ್ನು ತರುವಂಥ ಕೆಲಸ ಈ ವಿಶ್ವವಾಣಿ ಕಾರ್ಯಾಲಯ ಮಾಡಲಿ, ದೇವರು ಅವರಿಗೆ ಒಳ್ಳೆಯದನ್ನು ಮಾಡಲಿ ನಮ್ಮ ಅನಂತ ದೇಶಪಾಂಡೆ ಅವರಿಗಂತ ಹೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.